ಬದುಕುವ ಜೀವವರಲ್ಲಿ ಉಂಟೆನ್ನುವುದೇ ಅರ್ಥ. ನಿಮ್ಮ ತಪಶಕ್ತಿಯಿಂದ ನನ್ನ ಅಣ್ಣಂದಿರನ್ನ ಬದುಕಿಸಿಕೊಡಿ ಅಪ್ಪ.
ಅವರು ಬೇಕಾ? ನಾನು ಸಿಟ್ಟು ಮಾಡಿದ್ದೆ ವ್ಯರ್ಥ ಆಗಿ ಹೋಯ್ತಲ್ಲ.
ಸಿಟ್ಟು ಮಾಡಿದರೆ ಪರಿಣಾಮ ಇಷ್ಟು ವರ ಕೊಟ್ಟು ಬದುಕಿಸುವ ಸಾಮರ್ಥ್ಯ ಉಂಟು ಭಾರ್ಗವರಾಮನ ಅಪ್ಪನಾದಂಥ ಜಮದಗ್ನಿಗೆ ಎನ್ನುವಾಗೆ ಲೋಕ ಮೆಚ್ಚುತ್ತೆ ಅಪ್ಪ ನಿಮ್ಮನ್ನ.
ಆ ಮೆಚ್ಚುಗೆಯೂ ಬರ್ತದೆ.
ಹೌದಪ್ಪ.
ಸರಿ, ಇವರು ಒಟ್ಟಿನಲ್ಲಿ ನಿನಗೆ ಬೇಕು, ನನಗೆ ಮಕ್ಕಳಾಗಿ ಬೇಕು ಎನ್ನುವುದಕ್ಕಿಂತಲೂ ನಿನಗೆ ಅಣ್ಣಂದಿರಾಗಿ ಬರಬೇಕು.
ಅಂತಾದ್ಮೇಲೆ ನಿಮಗೆ ಮಕ್ಕಳಾಗ್ತಾರಪ್ಪ.
ಸರಿ, ಬದುಕಿಸುವುದಕ್ಕೆ ಮುಂದಾಗುತ್ತೇನೆ. ಯಾವುದೇ ಕಾರಣಕ್ಕೂ ಈ ಕಡೆ ನೋಡದೆ ಆ ಕಡೆ ಸಾಗಬೇಕು. ಮತ್ತೆ ನೋಡಿದ್ರು ಅಂತಾದ್ರೆ ಮತ್ತೆ ಶಾಪ ಕೊಟ್ಟೆ ಮಗನೇ.
ಪರಶುರಾಮ ಒಬ್ಬ ಮಾತ್ರ ನಿಮ್ಮ ಮಾತನ್ನು ನಡೆಸುವುದಲ್ಲ, ಅಣ್ಣಂದಿರು ನಡೆಸುತ್ತಾರೆ ಎನ್ನುವುದಕ್ಕೆ ಸಾಕ್ಷಿ ಒಬ್ಬರು ತಿರುಗಿ ನೋಡದೆ ಹೋಗಿ ನಿಮ್ಮ ಮಾತನ್ನ ಎಲ್ಲರೂ ನಡೆಸ್ತಾರಪ್ಪ.
ಹ್ಮ್ ಅವರಿಗೆಲ್ಲ ಸಂಧ್ಯಾವಂದನೆ ಮಾಡುವ ಸಮಯ ಆಯಿತು ಅಂತ ಗೊತ್ತಾಯ್ತು, ಹಾಗಾಗಿ ಹೊರಟು.
ಆಗ್ಲಿ ಅಪ್ಪ.
ನೋಡಿದೇನು ಮಗನೇ, ಬ್ರಹ್ಮವಂಶದಲ್ಲಿ ಹುಟ್ಟಿದೆವು ಅಂತಾದ್ರೆ ಸಂಧ್ಯಾ ವಂದನೆಯನ್ನು ಮಾಡಲೇಬೇಕು.
ಹಾ,
ಮಾಡಿದ್ರೆ ಪುಣ್ಯ ಎನ್ನುವಂತಹದ್ದು ಬರುವುದಿಲ್ಲ.
ಮಾಡದೇ ಇದ್ರೆ ಪಾಪ ಬರ್ತದೆ.
ಇದು ಬ್ರಾಹ್ಮಣರಿಗಿರುವಂತಹದ್ದು. ಹಾಗಾಗಿಯೇ ಬಿದ್ದು ಎದ್ದಂತ ಅವರು ತಕ್ಷಣದಲ್ಲೇ ಹೊರಟಿದ್ದಾರೆ.
ಹಾ
ಯಾಕಾಗಿ?
ಹಾ
ಸಂಧ್ಯಾ ವಂದನೆಯನ್ನು ಮಾಡಲಿಲ್ಲ ಅಂತಾದ್ರೆ ದೋಷ ಬರ್ತದೆ ಅಂತ.
ಹೌದು.
ಇಷ್ಟೊತ್ತುವರೆಗೆ ಇಲ್ಲಿ ಮಲಗಿದ್ದೇವೆ ಅಂತ ಗೊತ್ತಿಲ್ಲ. ಹೋಗ್ಲಿ, ಸ್ನಾನ ಮಾಡಿ ಸಂಧ್ಯಾ ವಂದನೆ ಮಾಡಲಿ.
ಹಾ, ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ರಜತಾದ್ರಿಯನ್ನು ಸೇರ್ತೇನೆ.
ಆದ್ರೆ ನೀನು ಬಹಳ ಒಳ್ಳೆಯದು ಮಗನೇ. ಆದಷ್ಟು ಬೇಗ ವಿದ್ಯಾಭ್ಯಾಸವನ್ನು ಮುಗಿಸಿ ಆಶ್ರಮಕ್ಕೆ ಬರುವ ಹಾಗಾಗಲಿ ಎನ್ನುವುದಾಗಿ ಭಗವಂತನಲ್ಲಿ ಬೇಡ.